ನೋಟಿಸ್ ಬಂದ ನಂತರ ಈಗ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ನೋಡಿ ನಿಮ್ ನೋಟಿಸ್ ಕೊಟ್ಟಿದ್ದೀವಿ ಅಂತ ಮಾತ್ರಕ್ಕೆ ನೀವು ತೆರಿಗೆನ ಕಟ್ಟಿ ಅಂತಲ್ಲ, ವಹಿವಾಟಾಗಿದೆಯಲ್ವಾ, ನಲವತ್ತು ಲಕ್ಷಕ್ಕೂ ಮೇಲ್ಪಟ್ಟು ವಹಿವಾಟಾಗಿದೆಯಲ್ವಾ, ಅದ್ರ ಬಗ್ಗೆ ನಮಗೆ ಡೀಟೇಲ್ಡ್ ಆಗಿ ಕೊಡಿ ಅಂತ ಹೇಳ್ತೀವಿ. ಡೀಟೇಲ್ಡ್ ಆಗಿ ಕೊಟ್ಟಂತಹ ಸಂದರ್ಭದಲ್ಲಿ ಜಿ ಎಸ್ ಟಿ ಅಂಡರ್ ಬರುವಂತಹ ವಸ್ತುಗಳು ಯಾವುವು ಅಂದರೆ ಜೀರೋ ಪರ್ಸೆಂಟ್ ಹಾಲು, ಮೊಟ್ಟೆ, ಶಿಕ್ಷಣ ಸೇವೆಗಳಿಗೆ ಸಂಬಂಧಪಟ್ಟಂತೆ ಅದು ಜೀರೋ ಪರ್ಸೆಂಟ್ ಇರುತ್ತೆ. ಇನ್ನು ಐದು ಪರ್ಸೆಂಟ್ ಸಕ್ಕರೆ, ಚಹಾ ಇವುಗೆಲ್ಲ ಐದು ಪರ್ಸೆಂಟ್ ಬರುತ್ತೆ. ಹನ್ನೆರಡು ಪರ್ಸೆಂಟ್ ಬರೋದು ಈ ತುಪ್ಪ ಆಗಿರ್ಬೋದು, ಬಾದಾಮಿ, ಒಣ ದ್ರಾಕ್ಷಿಗಳು ಇವೆಲ್ಲ ಬರ್ತಾ ಇದೆ. ಅಂದರೆ ಇವನ್ನೆಲ್ಲ ಸೇವ್ ಸೇಲ್ ಮಾಡ್ತಾ ಇದ್ರೆ, ಈಗ ನಿಮಗೆ ಹಾಲು ಮಾರಾಟ ಮಾಡ್ತಾ ಇದ್ರೆ ನಿಮಗೆ ಜಿ ಎಸ್ ಟಿ ಅಮೌಂಟ್ ಅಂತ ಬಂದು ಝೀರೋ ಬರುತ್ತೆ. ಹಾಗಾದರೆ ಈಗ ಡೀಟೇಲ್ಸ್ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಡೀಟೇಲ್ಸ್ ಕೊಡೋದೇ ದೊಡ್ಡ ಸಮಸ್ಯೆ ಆಗಿರೋದು ಮಂಜುನಾಥ್ ಸರ್, ದೊಡ್ಡ ಪ್ರಾಬ್ಲಮ್ ಆಗ್ತಿರೋದೇ ಅಲ್ಲೇ. ಯಾಕೆಂದರೆ ಸರ್ ಹತ್ರ ಹೇಳ್ಕೊ, ಸರ್ ಹೆಂಗೆ ಪ್ರಾಬ್ಲಮ್ ಆಗ್ತಿದೆ ನೋಡಿ, ನೀವು ಆ ಹಾಲಿನ ವ್ಯಾಪಾರ ಮಾಡ್ತಾ ಇದ್ರೆ ಜಿ ಎಸ್ ಟಿ ಇಲ್ಲ, ಓಕೆ ಸರಿ ಆಯಿತು, ನಿಮಗೆ ನೋಟಿಸ್ ಕೊಟ್ಟಿದ್ದಾರೆ, ಕೊಡಿ ನಮ್ಗೆ ಇನ್ಫಾರ್ಮೇಷನ್ ಕೊಡಿ, ನಲ್ವತ್ತು ಲಕ್ಷ ವಹಿವಾಟಾಗಿದೆ, ಯಾವುದಕ್ಕೆ ಎಷ್ಟೆಷ್ಟಾಗಿದೆ ಅಂತ ಕೇಳ್ತಾ ಇದ್ದಾರೆ, ಕೊಡ್ಲಿಕ್ಕೆ ಸಾಧ್ಯ ಆಗುತ್ತಾ?
ಖಂಡಿತ ಸರ್. ಅದೇ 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 ಆಗಲ್ಲ ಅಂತ ನಾವು ಈಗ ಪ್ರಾಬ್ಲಮ್ ಅಲ್ಲಿ ಇರೋದೇ ಅದೇ.
ಹ್ಞೂ ಹ್ಞೂ
ಈಗ ಅದು ಕಳೆದ ತಿಂಗಳಿಂದ ಕೊಡಿ ಅಂದ್ರೆ ಪ್ರಾಬ್ಲಮ್ ಅಲ್ಲ, ನೀವು ಐದು ವರ್ಷದ ಹಿಂದಿಂದ ಕೊಡಿ ಅಂತ ಹೇಳ್ತಾ ಇದ್ದೀರಲ್ಲ, ಅದೇ ದೊಡ್ಡ ಸಮಸ್ಯೆ ಆಗಿರೋದು.
ಹ್ಞೂ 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 ಹ್ಞೂ
ಈಗ ನಮಗೆ ಅದ್ರ ಬಗ್ಗೆ ಏನೂ ಅರಿವು ಇಲ್ಲದೆ ಇದ್ದವಾಗ ನಾವು ಅದನ್ನ ಅದು ಯಾವ ಬಿಲ್ಲನ್ನು ಇಲ್ಲಿ ಯಾರಿಗೆ ಎಷ್ಟು ಟ್ರಾನ್ಸಾಕ್ಷನ್ ಮಾಡೋದು ಅದರಲ್ಲಿ ಏನೋ ಸಿಗ್ಬೋದೇನೋ ಬಿಟ್ಟರೆ ಬ್ಯಾಂಕಲ್ಲಿ ಅಲ್ಲಿ ಮತ್ತೊಂದಲ್ಲಿ ಇಲ್ಲ, ಕೆಲವು ಬೈ ಕ್ಯಾಶ್ ಕೊಟ್ಟದ್ದಲ್ಲಿ ಯಾವುದೂ ನಮಗೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ.
ಹ್ಞೂ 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 ಹ್ಞೂ
ನಾವು ಐದು ವರ್ಷದ ಕರೆಂಟ್ ಬಿಲ್ಲೇ ಇಟ್ಕೊಂಡಿರಲ್ಲ.
ಕರೆಕ್ಟ್, ಅದು ನಿಜಾನೇ.
ಹಾಂ, ಹಾಗಿರುವಾಗ ಇದು ಅದು ಯಾವ ಡೇಟಿಗೆ ಎಷ್ಟು ಹಾಕಿ ಐಟಮ್ ಹಾಕೊಂಡೆ, ಹಾಲು ಎಷ್ಟು ತೊಗೊಂಡೆ, ಅವ್ನಿಗೆ ಯಾರಿಗೆ ಬಿಲ್ ಕೊಟ್ಟೆ, ಅವ್ನಿಗೆ ಯಾರಿಗೆ ಅಮೌಂಟ್ ಹಾಕಿದೆ, ಅಮೌಂಟ್ ಹಾಕ್ದವಲ್ಲ ಅವನ ಹತ್ರ ಏನು ರಿಸಿಪ್ಟ್ ತೊಗೊಂಡಿರಲ್ಲ ನಾವು, ನಾರ್ಮಲಾಗಿ ಹಾಕಿರ್ತೀವಿ.
ಹ್ಞೂ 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 ಹ್ಞೂ
ಇಷ್ಟು ದಿನದ್ದು ನಿನ್ನ ಮಾಹಿತಿ ಕೊಡು ಅಂದರೆ ಹೇಗೆ? ಆ ಸಾಧ್ಯನೇ ಇಲ್ಲ ಅದು.
ಹ್ಞೂ
ನಾವು ಅದನ್ನ ಕೆಲವು ಬಿಲ್ಗಳನ್ನು ಇಡಬೇಕನ್ನೋ ಒಂದು ಜ್ಞಾನವೂ ನಮ್ಗಿರಲಿಲ್ಲ.
ನಿಜ, ಅದು ಕರೆಕ್ಟ್. ಹ್ಞೂ ಹೌದು, ನಿಜ ನಿಜ.
ನನಗೊಬ್ಬಂಗಲ್ಲ, ತುಂಬ ಜನ ಇದು ಇದರಲ್ಲಿ ಅನುಭವಿಸ್ತಾ ಇರೋದು ಇದೇ ಪ್ರಾಬ್ಲಮ್.
ಹ್ಞೂ
ಇವರು ಐದು ವರ್ಷದ ಹಿಂದೆ ಅಥವಾ ನಾಲ್ಕು ವರ್ಷದ ಹಿಂದೆ ನಿಮ್ಮದು ಲಿಮಿಟ್ ಕ್ರಾಸ್ ಆಗ್ತಾಯಿದೆ, ನೀವು ಕರೆಂಟ್ ಅಕೌಂಟ್ ಮಾಡಬೇಕು ಅಥವಾ ನೀವು ಇದನ್ನ ಮಾ ಇದನ್ನೆಲ್ಲ ಮೇಂಟೈನ್ ಮಾಡಬೇಕಾಗತ್ತೆ ಅಂತ ಹೇಳಿದರೆ ನಾವು ಅದಕ್ಕೆ ರೆಡಿ ಇದ್ದೀವಿ.
ಹ್ಞೂ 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 ಹೌದು, ಅದು ಈ ಕರೆಂಟ್ ಅಕೌಂಟ್ ಮತ್ತು ಸೇವಿಂಗ್ ಅಕೌಂಟ್
ಮಾಡ್ಬೋದಾಗಿತ್ತಲ್ಲ, ಆವಾಗ
ಹೌದು,
ಬರೋದಾದರೆ ಬ್ಯಾಂಕ್ನವ್ರು ಹೇಳಬೇಕಾಗುತ್ತೆ ಇದನ್ನು,
ಮಾಡ್ಬೋದಾಗಿತ್ತಲ್ಲ. ಹಾಂ,
ಖಂಡಿತ. ಈಗ
ಎಕ್ಸಾಕ್ಟ್ ಆಗಿ ಬ್ಯಾಂಕ್ನವ್ರು ಹೇಳಬೇಕಾಗುತ್ತೆ, ನಿಮ್ಮ
ಬ್ಯಾಂಕ್ನವ್ರು ಹೇಳಬೇಕು, ಬ್ಯಾಂಕ್
ಬ್ಯಾಂಕ್ನವ್ರು ಹೌದು ಹೌದು
ಟ್ರಾನ್ಸಾಕ್ಷನ್ ಮೀರ್ತಾ ಇದೆ ಅಂತ ಹೇಳಿದ್ರೆ
ಬ್ಯಾಂಕ್ನವ್ರು
ಖಂಡಿತ
ನೀವು ಕರೆಂಟ್ ಮಾಡ್ಕೊಳ್ಳಿ ಅಂತ ಹೇಳಬೇಕಿತ್ತು.
ಹೇಳಬೇಕು, ಯು ಪಿ ಐನವ್ರು ಹೇಳಬೇಕು,
ಖಂಡಿತ.
ಗೋವಿಂದರಾಜ್ ಸರ್, ನೀವು ಕೂಡ ವ್ಯಾಪಾರ ಮಾಡ್ತೀರಿ. ಹ್ಞೂ ಹ್ಞೂ
ಬ್ಯಾಂಕ್ನವ್ರು ಹೇಳ್ಬೇಕು, ಯು ಪಿ ಐನವ್ರು ಹೇಳಬೇಕು ಸರ್. ಫಸ್ಟೇ ಫಸ್ಟೇ ಮಾಹಿತಿ ಕೊಡಿದ್ರೆ ನಮಗೇನು ಇಷ್ಟೊಂದು ಗೊಂದಲ ಆಗ್ತೈತೆ ಇವಾಗ.
ಹ್ಞೂ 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 ಕರೆಕ್ಟ್, ಅದು ನಿಜನೇ. ಈಗ ಹ್ಞೂ ಹ್ಞೂ ಹ್ಞೂ
ಫಸ್ಟೇ ಮಾಹಿತಿ ನಮ್ಗೆ ಗೊಂದಲ ಆಗ್ತಾಯಿದಲ್ಲ. ಇನ್ನೊಂದು ಏನಂದರೆ, ನಾವು ಹಾಲು ಮಾಡ್ತೀರಿ, ಟೀ ಕಾಫಿ ಮಾಡ್ತೀರಿ, ಹಣ್ಣು ಮಾಡ್ತೀರಿ, ನೀರು ಹಾಕ್ತೀರಿ, ನೀರು ಕ್ಯಾನ್ ಹಾಕ್ತೀರಿ, ಇದೆಲ್ಲ ಹೆಂಗೆ ಸರ್ ಬಿಲ್ ನಾವು ಕೌಂಟ್ ಹೆಂಗೆ ಮಾಡೋಕ್ಕಾಗುತ್ತೆ?
ಹ್ಞೂ ಹ್ಞೂ
ಯಾವ್ದು ಯಾವ್ದಾಗುತ್ತೆ ಹೆಂಗೆ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ?
ಹೆಂಗೆ ಡೀಟೇಲ್ಸ್ ಆಗಿ ಇಟ್ಕೊಳ್ಳೋಕ್ಕಾಗುತ್ತೆ?
ನಾವೀಗ ಲೆಕ್ಕ ಕೊಡಂದರೆ ಅದು ಲೆಕ್ಕ ಕೊಡೋಕ್ಕಾಗಲ್ಲ ಸರ್.
ಹ್ಞೂ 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 ಮಂಜುನಾಥ್ ಸರ್ ನೋಡಿ, ಎರಡು ಕೇಸಲ್ಲೂ ಕೂಡ ಇರೋ ಪ್ರಾಬ್ಲಮ್ಮೇ ಅದು.
ಅದೇ
ಲೆಕ್ಕ ಕೊಡಿ,
ಅರ್ಥ ಆಯ್ತು
ಫಸ್ಟ್ ಆಫ್ ಆಲ್ ಏನೇ ಮಾಡೋದು ನಮ್ಮ ಇದ್ರಲ್ಲಿ ಲೆಕ್ಕ ಮಾಡೋಕ್ಕೆ ಆಗಲ್ಲ ಸರ್.
ಡೀಟೇಲ್ಡ್ ಆಗಿ ಕೊಡಿ.
ಯಾವ್ದು ಲೆಕ್ಕ ಕೊಡೋಕ್ಕೆ, ಎಷ್ಟು ಯಾವ ಐಟಮ್ ಲೆಕ್ಕ ಕೊಡ್ತೀರಿ, ಹೆಂಗೆ ಮಾಡೋಕ್ಕಾಗುತ್ತೆ?
ಹ್ಞೂ ಹೌದು, ಚಿಲ್ಲರೆ ವ್ಯಾಪಾರದಲ್ಲಿ ಹೆಂಗೆ ಲೆಕ್ಕಕ್ಕಾಗುತ್ತೆ, ಅದಂತೂ ಅದು ಒಂದು ಪ್ರಶ್ನೆ ಬಂದೇ ಬರುತ್ತೆ. ಹ್ಞೂ ಹ್ಞೂ
ಈಗ ನಾವೇನು ತುಪ್ಪ ಮಾರೋಕ್ಕಾಗುತ್ತಾ, ಅದಕ್ಕೆ ಲೆಕ್ಕ ಕೊಡೋಕ್ಕಾಗುತ್ತಾ? ಹಾಲು ಮಾಡ್ತಾ ಅದು ಲೆಕ್ಕ ಕೊಡೋಕ್ಕಾಗುತ್ತಾ?
ಹ್ಞೂ
ಕಾಫಿ ಟೀ ಮಾಡ್ತಾ ಅದು ಎಷ್ಟಾಗುತ್ತೆ ಅಂತ ಹೇಳೋಕ್ಕಾಗುತ್ತಾ?
ಹ್ಞೂ
ಬೇರೆ ಇನ್ನೊಂದು ಒಂದು ರೂಪಾಯಿ ಚಾಕ್ಲೇಟು ಮಾಡ್ತೀರಿ, ಹೆಂಗೆ ಸರ್ ಅದು?
ಹ್ಞೂ ಹೌದು ಹೌದು, ಐದು ಪರ್ಸೆಂಟ್ ಚ ಟೀ ಮೇಲೆ ಜಿ ಎಸ್ ಟಿ ಇದೆ, ಲೆಕ್ಕ ಕೊಡ್ಲಿಕ್ಕಾಗುತ್ತಾ ಅಂತ ಕೇಳ್ತಾ ಇದ್ದಾರೆ.
ಹಾಂ, ಜಿ ಎಸ್ ಟಿ ಇದೆ.
ಲೆಕ್ಕ ಕೊಡ್ಲಿಕ್ಕೆ ಆಗುತ್ತಾ ಸರ್ ಅಂತ?
ಸರ್. ಈಗ ಏನಾಗುತ್ತೆ, ಕಾನೂನು ಪ್ರಕಾರ ಹೋದರೆ ಆಫೀಸರ್ಸು ಕೇಳಬೇಕು, ಕೇಳಿದ್ದಾರೆ.
ಹ್ಞೂ ಹ್ಞೂ ಹೌದು
ಈಗ ನೀವು ಪ್ರಾಕ್ಟಿಕಲಾಗಿ ನೀವು ಹೇಳ್ತಾ ಇದ್ರಿ, ಈಗ ಯಾವುದೋ ಒಂದು ಸಣ್ಣ ಪುಟ್ಟ ಟೀ ಮಾರಿದ್ದಕ್ಕೆ ಎಲ್ಲ ಇವ್ರು ಬಿಲ್ ಇಡ್ಲಿಕ್ಕೆ ಆಗಲ್ಲ, ಮತ್ತು ಪರ್ಚೇಸ್ ಮಾಡಲಿಕ್ಕೂ ಆಗಲ್ಲ.
ಹೌದು. ಹ್ಞೂ
ಇನ್ನೊಂದು ಪ್ರಾಕ್ಟಿಕಲ್ ಪ್ರಾಬ್ಲಮ್ ಏನು ಅಂದರೆ, ಇವತ್ತಿಗೆ ಹೂವು, ತರಕಾರಿ, ಹಣ್ಣಿಗೆ ಜಿ ಎಸ್ ಟಿ ಇಲ್ಲ.
ಹ್ಞೂ ಹ್ಞೂ ನಿಜ.
ಜಿ ಎಸ್ ಟಿ ಇಲ್ಲ ಅಂದರೂ ಅವ್ರು ನಾನು ಹೂವಿನ ವ್ಯಾಪಾರಿ ಅಂತ ಪ್ರೂವ್ ಮಾಡೋದು ಕಷ್ಟ ಆಗಿದೆ.
ಹ್ಞೂ ಹ್ಞೂ
ಏಕೆ ಅಂತಂದರೆ ಅವ್ರ ಹತ್ರ ಏನು ಡಾಕ್ಯುಮೆಂಟ್ಸ್ ಇಲ್ಲ. ಬ್ಯಾಂಕ್ ಟ್ರಾನ್ಸಾಕ್ಷನ್ಸಲ್ಲಿ ಏನು ಎಕ್ಸ್ ವೈ ಝೆಡ್ ಬಂದಿರುತ್ತೆ, ಎಲ್ಲೋ ಒಂದು ಟ್ರಾನ್ಸಾಕ್ಷನ್ಸಲ್ಲಿ ವೆಜಿಟೇಬಲ್ ಅಂತ ಬಂದಿರ್ಬೋದು.
ಹ್ಞೂ
ಬಟ್ ಇವ್ರ ಹತ್ರ ಯಾವುದೇ ರಿಜಿಸ್ಟ್ರೇಷನ್ ಇರಲ್ಲ, ಯಾವುದೇ ಟ್ರೇಡ್ ಲೈಸೆನ್ಸ್ಗಳು ತೊಗೊಂಡಿರಲ್ಲ, ಯಾವುದೇ ಲೇಬರ್ ಲೈಸೆನ್ಸ್ಗಳು ತೊಗೊಂಡಿರಲ್ಲ, ಇವ್ರ ಹತ್ರ ಒಂದು ರಿಜಿಸ್ಟ್ರೇಷನ್ಸ್ ಇರೋದಿಲ್ಲ.
ಹ್ಞೂ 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 ಹ್ಞೂ
ಸೊ ಆಫೀಸರ್ಸ್ಗೆ as a G S T department officer ಏನು ಮಾಡಬೇಕು ಅಂತ ಹೇಳಿದ್ರೆ, ಅದು ಆ ನೋಟಿಸನ್ನು ಕಂಪ್ಲೀಟಾಗಿ ಡ್ರಾಪ್ ಮಾಡಬೇಕು ಅಂದರೆ ಇವ್ರು ಸಫಿಷಿಯೆಂಟ್ ಡಾಕ್ಯುಮೆಂಟ್ಸ್ನ ಪ್ರೊವೈಡ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಬ್ಯಾಂಕ್ ಸ್ಟೇಟ್ಮೆಂಟ್ ಒಂದು ಕೊಟ್ಟರೆ ಅವರು ಅಕ್ಸೆಪ್ಟ್ ಮಾಡೋ ಇದರಲ್ಲಿ ಇರಲ್ಲ.
ಹ್ಞೂ ಹ್ಞೂ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೋದು, ಒಂದು ಒಂದು ಕೊಡಬಹುದು.
ಬ್ಯಾಂಕ್ ಸ್ಟೇಟ್ಮೆಂಟು ಕೊಡ್ಬೋದು, ಅವೈಲಬಲ್ ಇರುತ್ತೆ.
ಹ್ಞೂ
ಬಟ್ ಮಿಕ್ಕಿದ್ದು ಇವರು ಇದೇ ಬಿಸ್ನೆಸ್ ಮಾಡಿದ್ದಾರೆ, ಇದೇ ಟ್ರಾನ್ಸಾಕ್ಷನ್ಸಲ್ಲಿ
ಬ್ಯಾಂಕ್ ಸ್ಟೇಟ್ ಕೊಡ್ಬೋದು,
ಹ್ಞೂ ಹ್ಞೂ
ಅಂತ ಪ್ರೂವ್ ಮಾಡೋಕ್ಕಾಗುತ್ತಾ? ಆ್ಯಸ್ ಎ ಸಿ ಎ ನನ್ನ ಕೇಳಿದ್ರು ನಮ್ಮ ಹತ್ರ ಆನ್ಸರ್ ಇಲ್ಲ.
ಹ್ಞೂ ಹಾಂ, ಅದು ನಿಮ್ಮನ್ನ ಕೇಳಬೇಕು, ಆಗುತ್ತಾ ಸರ್?
ಏಕೆಂದರೆ
ಆಗಲ್ಲ.
ಆಗಲ್ಲ ಪ್ರಾಕ್ಟಿಕಲ್ ಆಗಿ.
ಪ್ರಾಕ್ಟಿಕಲ್ ಪ್ರಾಬ್ಲಮ್ಮು. ಈಗ ಅವರು ಎಲ್ಲಿ ಡಾಕ್ಯುಮೆಂಟ್ಸ್ ತಂದು ಕೊಡ್ತಾರೆ?
ಅದರಲ್ಲೂ ಇನ್ನೊಂದು ಏನಾಗಿದೆ ಅಂದರೆ, ಈ ಎಷ್ಟೋ ಜನ ಈಗ ಫಸ್ಟು ಮಂಜುನಾಥ್ ನಗರದಲ್ಲಿದ್ದವನು ಐದು ವರ್ಷದ ಹಿಂದೆ, ಇನ್ನು ನಾಲ್ಕು ವರ್ಷದ ಹಿಂದೆ ಮತ್ತೆಲ್ಲ ನವರಂಗೋ ಇಲ್ಲ ರಾಜಾಜಿನಗರನೋ ಇಲ್ಲ ಯಶವಂತಪುರದಲ್ಲೋ ಮತ್ತೊಂದು ಅಂಗಡಿ ಮಾಡ್ಕೊಂಡಿರ್ತಾನೆ.
ಹ್ಞೂ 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 ಹ್ಞೂ
ಅದನ್ನ ಬಿಟ್ಟಾಗಿರುತ್ತೆ.
ಹ್ಞೂ
ಅದು ಬಿಟ್ಟು ಮತ್ತೆ ಅಲ್ಲೇನೋ ಸಮಸ್ಯೆ ಆಯಿತೋ ಹೆಚ್ಚು ಕಮ್ಮಿ ಟ್ರಾನ್ಸಾಕ್ಷನ್ ಯು ಪಿ ಐ ಅದೆಲ್ಲ ಸೇಮ್ ಒಂದೇ ಇರುತ್ತೆ.
ಸೇಮ್ ಸೇಮ್ ಇರುತ್ತೆ, ಹೌದು.
ಒಂದು ವೇಳೆ ಬೇರೆ ಕೆಲಸ ಮಾಡ್ತಾ ಇರ್ತಾರೆ.
ಅದೇ ನಮಗೆ ಯಾಕಂದರೆ ಪ ಅದರಲ್ಲಿ ಸೌಂಡ್ ಬಾಕ್ಸು ಸಹ ಕೊಟ್ಟಿರ್ತಾರೆ, ಅದೊಂದು ಅನುಕೂಲ.
ಹ್ಞೂ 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 ಹ್ಞೂ
ಇಷ್ಟಾಗಿದೆ, ಹತ್ತು ರೂಪಾಯಿ ಆಗಿ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಕೂಗಿ ಹೇಳ್ತದೆ ಅದು.
ಹ್ಞೂ
ಅದೊಂದು ಒಳ್ಳೆಯ ಅನುಕೂಲ ಇದೆ. ಮತ್ತು ಮೊಬೈಲಿಗೆ ಕಾಣಿಸುತ್ತೆ ಬಂದಿದೆಯಾ ಇಲ್ಲಿ ಅನ್ನೋದು, ಕರೆಕ್ಟಾಗಿ ಬಂದಿರುತ್ತೆ.
ಹ್ಞೂ ಹ್ಞೂ
ಈ ಅದನ್ನು ಹಾಗೆ ಇಟ್ಕೊಂಡಿರ್ತೀವಿ, ಬಟ್ ಪ್ಲೇಸ್ ಚೇಂಜ್ ಆಗ್ತಾ ಹೋಗಿರುತ್ತೆ, ಅಂಗಡಿ ಚೇಂಜ್ ಆಗ್ತಾ ಹೋಗಿರುತ್ತೆ, ಓನರ್ಗಳು ಚೇಂಜ್ ಆಗಿರ್ತಾರೆ, ಗ್ರಾಹಕರು ಚೇಂಜ್ ಆಗಿರ್ತಾರೆ.
ಹ್ಞೂ
ಇದು ಈ ವ್ಯವಸ್ಥೆ ಇರೋದು. ಈಗ ಇದನ್ನೆಲ್ಲ ನೀವು ಕೊಡಿ ಅಂತ ಹೇಳಿದ್ರೆ ಬೇಸ್ಮೆಂಟಿಂದ ಆ ಅಂಗಡಿ ಮಾಡುವಾಗಲೇ ಅವನಿಗೊಂದು ಕರೆಕ್ಟಾಗಿ ಇದು ಮಾಡಿಕೊಂಡು ಆಯ್ತಪ್ಪ ಇವನಿಗೆ ಗ್ಯಾರಂಟಿ ಇದು, ಮತ್ತೊಂದು ಗೌರ್ಮೆಂಟಿಂದ ಏನಾದ್ರು ಲೋನ್ ಕೊಟ್ಟು ಏನು ನಾವು ಗೌರ್ಮೆಂಟಿಂದನೂ ಏನೋ ಸಹಾಯಧನ ಏನೂ ತೊಗೊಂಡಿರಲ್ಲ, ಯಾರೋ ಗೊತ್ತಿರೋರಿಂದ ರಿಲೇಷನ್ನಿಂದ ಎಲ್ಲ ಚಿನ್ನ ಮತ್ತೊಂದು ಅಡ ಇಟ್ಟು ಮತ್ತೊಂದು ಮಾಡಿಯೋ ಒಂದು ಸ್ವ ಉದ್ಯೋಗ ಮಾಡೋಣ, ಸ್ವಂತ ಉದ್ಯೋಗ ಇರಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಗೌರ್ಮೆಂಟಿಂದನೂ ಏನು ಕೆಲಸನೂ ಕೊಡ್ತಾಯಿಲ್ಲ ಇವರು, ಆಶ್ವಾಸನೆ ಮಾತ್ರ ಕೊಡ್ತಾ ಇದ್ದಾರೆ, ಬಿಟ್ಟರೆ ಕೊಡ್ತಾಯಿಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಬೇಕಾದ್ನೂ ಕೊಡಲ್ಲ, ಬೇಡದಿದ್ದು ಕೊಡ್ತಾ ಇದ್ದಾರೆ.
ಹ್ಞೂ
ಎರಡು ಸಾವಿರ ಕೊಡ್ತೀವಿ ಅಂತ ಇದ್ದಾರೆ, ಓಕೆ ಕೊಡಲಿ, ಒಳ್ಳೆಯದೇ.
ಹ್ಞೂ
ಆದರೆ ಆ ಎರಡು ಸಾವಿರ ಕೊಡೋಕ್ಕೋಗಿ ಇಲ್ಲಿ ನಮ್ಮ ಮೇಲೆ ಲಕ್ಷಾಂತರ ರೂಪಾಯಿ ಹೊರೆ ಇಟ್ಟಿದ್ದಾರಲ್ಲ.
ಹ್ಞೂ
ಈಗ ನಮ್ಮ ಬಾಡಿ ಕಳಿಸ್ಬೇಕಿದ್ರು ಇವರೇ ಕೊಡಬೇಕು, ಮತ್ತು ಫ್ರೀ ಆಂಬುಲೆನ್ಸೇ ಹೋಗಬೇಕು, ಇಲ್ಲಾಂದ್ರೆ ಕಷ್ಟ ಇರುತ್ತೆ. ಈ ಪರಿಸ್ಥಿತಿ ತಂದಿಟ್ಟಿದ್ದಾರೆ ಈಗ.
ಹ್ಞೂ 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 ಹ್ಞೂ
ಹಾಂ, ಇದು ಆತಂಕ. ಮ ಈಗ ಹೇಗಾಗಿದೆ ಅಂದರೆ, ನಾವೀಗ ಅಪರಾಧಿನ ಅಪರಾಧ ಮಾಡ್ದವನ್ನ ಏನೋ ಸರ್ಚ್ ಮಾಡೋದು ಈಸಿ ಇದೆ.
ಹ್ಞೂ
ಅಪರಾಧಿ ಅಂದರೆ ಪ್ರೂವ್ ಮಾಡ್ಬೋದು.
ಹ್ಞೂ
ಅಪರಾಧಿ ನಾನು ಅಲ್ಲ ಅನ್ನೋದು ತೋರ್ಸ್ಕೊ ಇದು ಮಾಡ್ಕೋಬೇಕಿದ್ರೆ, ಪ್ರೂವ್ ಮಾಡ್ಕೋಬೇಕಿದ್ರೆ ಭಾಳ ಕಷ್ಟ ಇದೆ ಸರ್.
ನಿಜ ನಿಜ.
ಹಾಂ, ಆ ಪರಿಸ್ಥಿತಿ ಆಗಿದೆ.
ಹ್ಞೂ ಹ್ಞೂ
ಅದಕ್ಕೆ ದಾಖಲೆ ಕೊಡು ಅಂತ ಹೇಳಿದ್ರೆ ನಮ್ಮ ಕೈಲಿ ಆ ವ್ಯವಸ್ಥೆನೇ ಇರಲ್ಲ, ಆ ಥರ ಆಗಿದೆ ಈಗ.
ಹ್ಞೂ.